ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ.
ಹೇಳ್ರಿ.
ರಮೇಶಣ್ಣ ಕತ್ತಿ ಅವರಿಗೆ, ರಮೇಶಣ್ಣ ಕತ್ತಿ ಅವರಿಗೆ.
ಸರ್ ಹೇಳಿ.
ಆತ್ಮೀಯ ಗುರುಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಹುಕ್ಕೇರಿ ನ್ಯಾಯವಾದಿಗಳ ಸಂಘದ ಸಮಸ್ತ ಪದಾಧಿಕಾರಿಗಳೇ ಹಾಗೂ ಸಮಸ್ತ ವಕೀಲ ಬಂಧುಗಳಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಂಡು, ಇವತ್ತು ಕಾನೂನು ಹೋರಾಟದಲ್ಲಿ ನಾವು ಗೆದ್ದಿದ್ದೇವೆ ಅಂತಕ್ಕಂಥ ಯಾವ ವಿಷಯವಾಗಿ ಅಂತಂದ್ರೆ, ಇವತ್ತು DCC ಬ್ಯಾಂಕಿನಲ್ಲಿ ನಾಳೆ ನಡೀತಕ್ಕಂಥ 19/10/2025 ನಿರ್ದೇಶಕ ಚುನಾವಣೆಯಲ್ಲಿ ಸನ್ಮಾನ್ಯ ರಮೇಶಣ್ಣ ಕತ್ತಿ ಅವರು ಸ್ಪರ್ಧೆ ಮಾಡಿದ್ರು. ಆ ಸ್ಪರ್ಧೆಯ ನಿಮಿತ್ತವಾಗಿ ಇವತ್ತ ಬಾಗಿ ಅಂತಕ್ಕಂಥ ವಕೀಲರು ಅದಕ್ಕೆ ತಡೆಯಾಜ್ಞೆಯನ್ನು ತಂದಿದ್ರು. ಅದನ್ನ ತಡೆಯಾಜ್ಞೆ ತಂದರೂ ಕೂಡ ಇವತ್ತ ಮಾನ್ಯ ಉಚ್ಚ ನ್ಯಾಯಾಲಯ ಇವತ್ತು ಶನಿವಾರ ಇದ್ರು ಕೂಡ ಇವತ್ತ ನಮ್ಮ ಅಪೀಲನ್ನ, ರಿಟ್ ಅಪೀಲನ್ನ ಕನ್ಸಿಡರ್ ಮಾಡಿ ಇವತ್ತು ಆ ಮಾಡಿರ್ತಕ್ಕಂಥ ಸ್ಟೇಯನ್ನ ತೆರವುಗೊಳಿಸಿ ನಮಗೆ ಇವತ್ತು ನಾಳೆ ನಡೀತಕ್ಕಂಥ 19/10/2025 ಚುನಾವಣೆಗೆ ಇವತ್ತ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಹಾಗೂ ನಮ್ಮನ್ನ ಇವತ್ತಿನ ನಮ್ಮ ನ್ಯಾಯವಾದಿಗಳ ಯಾವ ರೀತಿ ಇವತ್ತು ಹೋರಾಟವನ್ನು ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಮ್ಮ ನ್ಯಾಯವಾದಿಗಳ ಸಂಘದಿಂದ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇವತ್ತು ನಡೆದಿರ್ತಕ್ಕಂಥ ಇವತ್ತು ಕಾನೂನಿನ ಹೋರಾಟ ಇವತ್ತು ಮಾನ್ಯ ನ್ಯಾಯಾಲಯದ ಶನಿವಾರ ಇದ್ರೂ ಕೂಡ ಇವತ್ತ ನಮ್ಮ ಆರ್ಗ್ಯುಮೆಂಟ್ ಅನ್ನು ಸಂಪೂರ್ಣವಾಗಿ ಆಲಿಸಿ ಇವತ್ತ ಹೆಚ್ಚಿನ ಒಂದು ಗೌರವ ಯಾವ್ದ್ರ ಮೇಲೆ ವಿಶ್ವಾಸ ಇದೆ ಅಂತಂದ್ರೆ ಅದು ನ್ಯಾಯಾಲಯದ ಮೇಲೆ ವಿಶ್ವಾಸ ಇದೆ. ಇದು ಸತ್ಯಕ್ಕೆ ಸಿಕ್ಕ ಜಯ ಅಂತಕ್ಕಂಥ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕರಿಸುತ್ತಾ, ಈಗ ತಮಗೆಲ್ಲ ತಿಳಿದ ಹಾಗೆ ನಾಳೆ ದಿನಾಂಕ 19/10/2025ರಂದು ನಮ್ಮ ಹುಕ್ಕೇರಿಯ ಒಂದು DC bank ನಿಮಿತ್ತವಾಗಿ ಎಲೆಕ್ಷನ್ಗೆ ಹೈಕೋರ್ಟ್ ಉಚ್ಚ ನ್ಯಾಯಾಲಯ ನಮ್ಮ ಧಾರವಾಡ ಪೀಠ ತಡೆಯಾಜ್ಞೆಯನ್ನು ನೀಡಿತ್ತು. ಆದರೂ ಸಹಿತ ನಾವು ರಮೇಶಣ್ಣ ಕತ್ತಿಯವರ ಒಂದು ಈ ಒಂದು ನ್ಯಾಯಾಲಯಗಳು ಅಂದರೆ ಒಂದು ನಮ್ಮ ವಕೀಲರ ಒಂದು ಆಯೋಗ ನಮ್ಮ CJ ಅವರಲ್ಲಿ ಮನವಿಯನ್ನು ಮಾಡಿಕೊಂಡು ಇವತ್ತಿಗೆ ಒಂದು ಸ್ಪೆಷಲ್ ಕೋರ್ಟನ್ನು ಎಸ್ಟಾಬ್ಲಿಷ್ ಮಾಡಿಕೊಂಡು ರಿಟ್ ಅಪೀಲನ್ನು ಒಂದು ಅಪೀಲನ್ನು ಸಲ್ಲಿಸಿ ಇವತ್ತು ನ್ಯಾಯಾಲಯಗಳಿಗೆ ಒಂದು ಸೂಟಿ ಇದ್ದರೂ ಕೂಡ, ರಜೆ ಇದ್ದರೂ ಕೂಡ ಅದನ್ನು ಇವತ್ತಿಗೆ ಒಂದು ನಮ್ಮ VC ಮುಖಾಂತರ ಅಥವಾ ಡಿವಿಷನ್ ಬೆಂಚ್ನಲ್ಲಿ ಕೇಸ್ ಒಂದು ನಡೆದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಕೂಲಂಕಷವಾಗಿ ಪರಿಶೀಲನೆ ಆಗಿದೆ. ಯಾವ ರೀತಿ ಅಂದರೆ ಇವತ್ತಿಗೂ ಈ ರಿಟ್ ಅನ್ನು ಸಲ್ಲಿಸಿರ್ತಕ್ಕಂಥ ಭಾಗಿ ವಕೀಲರಿಗೆ ಇವತ್ತು ಅಂದರೆ ಅದರಲ್ಲಿ ಏನೂ ಹುರುಳಿಲ್ಲ, ಇಲೆಕ್ಷನ್ ನಡಲೇಬೇಕು ಅಂತಕ್ಕಂಥ ಒಂದು ಅವಕಾಶದೊಂದಿಗೆ ಇವತ್ತಿಗೆ ನಾಳೆ ಎಲೆಕ್ಷನ್ ಅನ್ನು ನಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದೆ ಒಂದು ಮಾನ್ಯ ಉಚ್ಚ ನ್ಯಾಯಾಲಯ. ಅದಕ್ಕಾಗಿ ಇದು ನ್ಯಾಯಕ್ಕೆ ಸಿಕ್ಕ ಜಯ. ಈ ಒಂದು ದೃಷ್ಟಿಯಿಂದ ನಾವು ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ನಮ್ಮ ನ್ಯಾಯ ಒಂದು ಅಂದರೆ ನ್ಯಾಯಾಂಗಕ್ಕೆ ನಾವು ಒಂದು ಕೃತಜ್ಞತೆಗಳನ್ನು ಸಲ್ಲಿಸಿ ಈ ಮೂಲಕ ನಮ್ಮ ಒಂದು ರಮೇಶಣ್ಣ ಕತ್ತಿಯವರ ಪರವಾಗಿ ನಾವು ನ್ಯಾಯವಾದಿಗಳು ಇವತ್ತಿಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೇವೆ.
ಅದು ಯಾವ ಗ್ರಾಮದ PKPS ದಿಂದ ಅದು ಡೆಲಿಗೇಷನ್ ಫಾರ್ಮ್ ತೊಂದರೆ ಆಗಿದೆ ಸರ್?
ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮದ PKPS ದಲ್ಲಿ ಸದಸ್ಯರಲ್ಲಿ ಒಬ್ಬರಿಗೆ ಒಂದು ಡೆಲಿಗೇಷನ್ ಕೊಡುವ ವಿಚಾರದಲ್ಲಿ ಈಗಾಗಲೇ ಆ ಡೆಲಿಗೇಷನ್ ಅವರಿಂದ ಕೈ ತಪ್ಪಿತ್ತು. ಆದರೂ ಕೂಡ ಅವರ ಪರವಾಗಿ ಈಗಾಗಲೇ ಒಂದು ರಿಟ್ ಪಿಟಿಷನ್ ಕೂಡ ಫೈಲ್ ಆಗಿತ್ತು. ಆ ರಿಟ್ ಪಿಟಿಷನ್ದಲ್ಲಿ ಅವರ ಅನರ್ಹತೆಯ ಬಗ್ಗೆ ಕೂಡ ಅದು ಕೂಲಂಕಷವಾಗಿ ಒಂದು ARC ಅವರು ಅದನ್ನು ಪರಿಶೀಲನೆ ಮಾಡಬೇಕಂತಕ್ಕಂಥ ಒಂದು ಅಲಾವು ಕೂಡ ಆಗಿತ್ತು. ಆದರೂ ಸಹಿತ ಅವರು ಇದನ್ನೆಲ್ಲ ಲೆಕ್ಕಿಸದೆ ತಮಗೆ ಡೆಲಿಗೇಷನ್ ಕೊಡ್ರಿ ಅಂತಕ್ಕಂಥ ಒಂದು ಈ ಸದ್ಯ ರಿಟ್ಟನ್ನು ಒಂದು ಸಲ್ಲಿಸಿ ಒಂದು ತಡೆಯಾಜ್ಞೆ ಪಡ್ಕೊಂಡಿದ್ದರು. ಅದಕ್ಕಾಗಿ ನಮ್ಮ ರಮೇಶಣ್ಣ ಕತ್ತಿಯವರು ಅದಕ್ಕೆ ಮರು ಒಂದು ರಿಟ್ ಅಪೀಲನ್ನು ಸಲ್ಲಿಸಿ ಇವತ್ತು ಸ್ಪೆಷಲ್ ಕೋರ್ಟನ್ನು CJ ಅವರು ಒಂದು ಆರ್ಗನೈಸ್ ಮಾಡಿ ಅದರಲ್ಲಿ ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಚುನಾವಣೆಯನ್ನು ಇದು ನಿಲ್ಲಿಸಬಾರದು, ಚುನಾವಣೆ ಯಥಾಸ್ಥಿತಿ ಮುಂದುವರಿಬೇಕು ಅಂತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದೆ. ಆ ಹಿಂದೆ ಒಂದು ಭಾಗಿಯವರು ರಿಟ್ದಲ್ಲಿ ಪಡ್ಕೊತಕ್ಕಂಥ ತಡೆಯಾಜ್ಞೆಯನ್ನು ತೆರವುಗೊಳಿಸಿದೆ ಅಂತ ನಾನು ತಮ್ಮಲ್ಲಿ ಹೇಳಿಕೆ ಇಷ್ಟಪಡಿಸ್ತಾ ಇದ್ದೀನಿ.